ನಾನಿಲ್ಲಿ ಲೈಬ್ರರಿನಾಗ ಕೆಲಸ ಮಾಡ್ತೀನಿ. ಇಲ್ಲಿ Srinivasapura ಪ್ಲಸ್ Mulbagal ಎರಡು ಬ್ರಾಂಚಸ್ ಇನ್ಚಾರ್ಜ್ ನಾವು. ಇಲ್ಲಿ Srinivasapura ದಲ್ಲಿ ಸುಮಾರು ನಾವು 16 ವರ್ಷ ಆಯ್ತು ಇಲ್ಲಿ ಬಂದು. ಸುಮಾರು ವರ್ಷಗಳಿಂದ ಕೇಳ್ತಾನೆ ಇದ್ದೀವಿ, ಲೆಟ್ರಸು ಕರೆಸ್ಪಾಂಡೆನ್ಸು ಮಾಡ್ತಾಯಿದ್ದೀವಿ MLAಗೆ, ತಹಸೀಲ್ದಾರ್ಗೆ, ಪುರಸಭೆಗೆ, ಎಲ್ಲರಿಗೂ ಸ್ವಂತ ಜಾಗ ಆದರೂ ಕೊಡಿ, ಇಲ್ಲ ಕಟ್ಟಡನಾದರೂ ಕೊಡಿ ಅಂತ ಹೇಳ್ಬಿಟ್ಟು ಯಾರೂ ಇದ್ರ ಬಗ್ಗೆ ಏನೂ ಗಮನ ಕೊಡ್ತಾ ಇಲ್ಲ. ಮತ್ತು ಇವಾಗಿರೋ ವೆಂಕಟಶಿವಾರೆಡ್ಡಿ ಸರ್ ಮಾತ್ರ ಹೇಳಿದ್ದಾರೆ, ಅದು ಬಿಲ್ಡಿಂಗ್ಸ್ ಎಲ್ಲ ಡೆಮಾಲೇಷನ್ ಆದಮೇಲೆ ಆ ಜಾಗ ಎಷ್ಟಿದೆ ನೋಡಿಕೊಂಡು ನಿಮ್ಗೆ ಅನುಕೂಲವಾಗಿ ಜಾಗ ಅನುಕೂಲ ಕೊಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಈಗ ತಕ್ಷಣಕ್ಕೆ ಏನಾಗಿದೆ ಅಂದರೆ, ಮೊನ್ನೆ ಎಲ್ಲ ರೋಡೆಲ್ಲ ಹೈಟ್ ಮಾಡಿಬಿಟ್ಟು ಈಗ ನಮ್ಮದು ಲೈಬ್ರರಿ ಮಾತ್ರ ಯಾವ ಆಫೀಸು ಇಷ್ಟು ಓಲ್ಡಾಗಿಲ್ಲ. ನಮ್ಮ ಲೈಬ್ರರಿ ಬಿಟ್ಟು ಪ್ರತಿಯೊಂದು ಆಫೀಸು ಚೆನ್ನಾಗಿದೆ. ನಮ್ಮ ಗ್ರಂಥಾಲಯ ಬಿಟ್ಟು ಯಾವುದೂ ಈ ಥರ ಇಲ್ಲ. ಇವಾಗ ಇರೋ ಜಾಗದಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರು ಇವಾಗ ರೋಡ್ ಜಾಸ್ತಿ ಹೈಟ್ ಮಾಡಿಬಿಟ್ಟು ಬರೋ ನೀರೆಲ್ಲ ಇದು ನಮ್ಮ ಗ್ರಂಥಾಲಯದ ಮುಂದೆ ನಿಂತ್ಕೊಳುತ್ತೆ. ಪಬ್ಲಿಕ್ಸ್ ಬರೋಕ್ಕೂ ಆಗಲ್ಲ, ಸಿಬ್ಬಂದಿ ಬರೋಕ್ಕೂ ಆಗಲ್ಲ, ಹೋಗೋಕ್ಕೂ ಆಗಲ್ಲ. ಅದರಿಂದ ಪಬ್ಲಿಕ್ಸೇ ಬರ್ತಾ ಇಲ್ಲ, ಆ ಥರ ಆಗ್ತಾಯಿದೆ. ಮಳೆ ಬಂದರೆ ತುಂಬ ಸೋರುತ್ತೆ, ಎಲ್ಲ ಬುಕ್ಸು ನೆನೆಯುತ್ತೆ, ಕಂಪ್ಯೂಟರ್ಸು ಎಲ್ಲ ಒಂದು ನೆನೆಯುತ್ತೆ. ಅದೊಂದು ಸಮಸ್ಯೆ. ಆದರೆ ಇವಾಗ ಲೈಬ್ರರಿ ಒಳಗಡೆಗೆ ಬರೋಕ್ಕೆ ಜಾಗ ಇಲ್ದಿರ ಮಳೆ ನೀರು ನಿಂತ್ಕೊಂಡ್ಬಿಡುತ್ತೆ. ಸುಮಾರು ಎಷ್ಟು ಬಾಗಿಲುವರೆಗೂ ನಿಲ್ಲುತ್ತೆ ಲೈಬ್ರರಿ ಮುಂದೆ ನೀರೆಲ್ಲ. ಯಾಕೆಂದರೆ ಬೇರೆ ರೀತಿ ಎಲ್ಲಿ ಜಾಗನೇ ಇಲ್ಲ ಮಳೆ ನೀರು ಹೋಗೋಕ್ಕೆ, ಆ ಥರ ಮಾಡಿಟ್ಟಿದ್ದಾರೆ.
అయ్యో వాడు బట్టలు కుట్టే కేసిందంట నొప్పంగడు ఎప్పుడెప్పుడు గేట్లో ఇచ్చా.
ಓಪನ್ ಮಾಡ್ಕೊಳ್ಳ ಒಳಗಡೆ ಓಪನ್.